ಕೂಲಾಗಿ ಹೋಗಿ ಕೂಲಾಗಿ EXAM ಬರೆದು ಕೂಲಾಗಿ ಬಂದ್ಬಿಡೋಣ.
ಚಲ್ ತಂಗಿ ಬರ್ರಿ, all the best.
ಹಾ, thank you.
ಹ್ಞೂ
ಬಂದ್ಮೇಲೆ ಕೊಡ್ತೇನೆ ಅಪ್ಡೇಟ್ಸ್ ಎಲ್ಲ.
ಹ್ಞೂ ಹ್ಞೂ ಸೊ ಗೈಸ್, ಮ್ಯಾಗ್ನಮ್ ಥಿಯೇಟ್ರಲ್ಲಿ ಬಂದು ಕೂತ್ಕೊಂಡಿದ್ದೀವಿ.
ಬಾಯ್.
ಇದು ನೋಡ್ಬೋದು, ನಮ್ಮ ಟಿಕೆಟ್ ನಂಬರ್ ಹತ್ತು, ಗೋಲ್ಡಲ್ಲಿ ಹತ್ತಿದೆ, ನೂರ ಐವತ್ತು ರೂಪಾಯಿ ಚಾರ್ಜ್. ಸೊ ಮೂವಿ ಯಾವ ಥರ ಇದೆ ಅಂತ ನನಗೂ ಐಡಿಯಾ ಇಲ್ಲ, ನೋಡೋಣ ಯಾವ ಥರ ಇದೆ ಅಂತ ನೋಡಿ ರಿವ್ಯೂ ಕೊಡ್ತೀನಿ.
तुझे भी पता चले कि इश्क में जो मर जाते हैं वो भी किसी के बेटे होते हैं।
Hello, hi friends, welcome back to journey with S S V. ಹೇಗಿದ್ದೀರಾ ಎಲ್ಲರೂ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡು ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವ್ಲಾಗ್ನ ಕಾರಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಮ್ಮ ಪಯಣ ನಿಪ್ಪಾಣಿಯ ಕಡೆಗೆ. ಸೊ ಇವತ್ತೇ ನಾವು ಏನು ಅಡ್ಡಾಡೋದಕ್ಕೆ ಏನಾದರೂ ಹೊಸ ಪ್ಲೇಸ್ನ ಎಕ್ಸ್ಪ್ಲೋರ್ ಮಾಡಕ್ ಹೋಗ್ತಾ ಇಲ್ಲ,
ಟೆನ್ಷನ್ದಲ್ಲಿ ಹೊಂಟಿದ್ದೀವಿ.
ಟೆನ್ಷನ್ ಅಲ್ಲಿ ಹೋಗ್ತಾ ಇದೀವಿ. So T E T exam ಇದೆ ಇವತ್ತು ನಂದು. ಮಧ್ಯಾಹ್ನ ಎರಡು ಗಂಟೆಗೆ EXAM ಇರೋದು, ಆದ್ರೆ ಹನ್ನೊಂದುವರೆಗೆ ಬರಬೇಕು ಅಂತ ಹೇಳಿದ್ದಾರೆ. ಆದ್ರೆ ಹನ್ನೆರಡುವರೆ ಆಗಿದೆ ಇವಾಗ ಆಗ್ಲೇ. ಯಾಕಂದ್ರೆ ಇವ್ರದ್ದು ಪೇಪರ್ ಇತ್ತು ಬೆಳಗ್ಗೆ, ಇವರು ಹನ್ನೆರಡು ಗಂಟೆಗೆ ಇವ್ರದ್ದು ಪೇಪರ್ ಮುಗಿದ್ಮೇಲೆ ಇವಾಗ ಮಧ್ಯಾಹ್ನ ನಾವು ನಿಪ್ಪಾಣಿ ಕಡೆಗೆ ಹೋಗ್ತಾ ಇದೀವಿ. ಸೊ ನೋಡೋಣ ಬನ್ನಿ ಇವ ಈ ಸಲ ಪೇಪರ್ ಯಾವ ತರ ಇರುತ್ತೆ ಅಂತ ಹೇಳಿ. ಆಲ್ರೆಡಿ ನಂದು ಕ್ಲಿಯರ್ ಆಗಿದೆ, ಸ್ಕೋರಿಂಗ್ಗೋಸ್ಕರ ಮತ್ತೊಂದ್ಸಲ ಕಟ್ಟಿದೀನಿ. ನೋಡೋಣ ಏನೇನಾಗುತ್ತೆ ಅಂತ ಹೇಳಿ. ಸೊ ಬೆಳಗ್ಗೆ ಪೇಪರ್ ಹೆಂಗಾಯ್ತು ನಿಮ್ದ?
ಚಲೋ ಆಗೈತಿ.
ಚಲೋ ಆಯ್ತು.
ಹ್ಞೂ
ಸೊ ಬರೋದ್ ಲೇಟ್ ಮಾಡಿದ್ರು, ಹಂಗಾಗಿ ಅವ್ರಿಗೆ ಊಟ ಮಾಡೋಕ್ಕೂ ಬಿಟ್ಟಿಲ್ಲ ನಾನು. ಬಾಕ್ಸಿಗೆ ಹಾಕೊಂಡ್ ಬಂದ್ಬಿಟ್ಟಿದೀನಿ. ಆಮೇಲೆ ನಾ ಪೇಪರ್ ಬರ್ಯಕ್ ಹೋದ್ಮೇಲೆ ನಿಮ್ ನೀವು ಊಟ ಮಾಡ್ಕೋರಿ.
ಹ್ಞೂ ಹ್ಞೂ ಹ್ಞೂ
ಹ್ಮ್ ಊಟ ಮಾಡಿ ರೆಸ್ಟ್ ಮಾಡ್ರಿ. ಮುಗ್ದೈತಿ, ಟೆನ್ಷನ್ ಫ್ರೀ ಆಗಿದಾರ ಅವರು. ಇವಾಗ ನನಗ್ ಟೆನ್ಷನ್ ಇದೆ.
ಹ್ಞೂ
ಸೊ ಹೋಗ್ತಾ ಇದೀವಿ. ಯಾಕೆ ಪೊಲೀಸ್ ನಿದ್ದಾರ?
ಪೋಲ ಗಾಡಿ ಹಿಡಿಯಕ.
ಹಾ ಹಾ ಸೊ ಜರ್ನಿ ಶುರು ಆಗಿದೆ ಇವಾಗ. ಒಂದ್ ಮೂರ್ನಾಲ್ಕ್ ದಿನ ಆಯ್ತು ಎಷ್ಟು ಚಳಿ ಇತ್ತು, ಇವತ್ತು ನೋಡಿದ್ರೆ ಇಷ್ಟು ಬಿಸಿಲು ಅಲ್ರಿ.
ಹ್ಞೂ
ಬೈಕ್ ಮೇಲೆ ಬರ್ಲಿಲ್ಲ, ಚಲೋ ಆಯ್ತು, ಇಲ್ಲಾಂದ್ರೆ ಭಾಳ ಬಿಸಿಲು ಬರ್ತಿತ್ತು.
ಹ್ಞೂ
ಕಾರಲ್ಲಿ ಇವಾಗ ಆರಾಮ್ ಹೋಗ್ತಾ ಇದೀವಿ. ಕೂಲಾಗಿ ಹೋಗಿ ಕೂಲಾಗಿ EXAM ಬರೆದು ಕೂಲಾಗಿ ಬಂದ್ಬಿಡೋಣ.
ಹ್ಞೂ
ಸೊ ಬಂದ್ಮೇಲೆ ಅಪ್ಡೇಟ್ ಕೊಡ್ತೀನಿ ನಿಮಗೆ ಪೇಪರ್ ಯಾವ ತರ ಆಯ್ತು ಅಂತ ಹೇಳಿ.
ಹ್ಞೂ
ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡದೆ ಕಂಟಿನ್ಯೂ ಆಗಿ ನೋಡ್ತಾ ಇರಿ ಫ್ರೆಂಡ್ಸ್. ಇವಾಗ ನಿಪ್ಪಾಣಿ ಸಿಟಿ ಎಂಟರ್ ಆಗಿದೀವಿ. ಸೊ ಲೊಕೇಶನ್ ಹುಡುಕ್ತಾ ಇದೀವಿ, ಎಲ್ಲಿ ಬಂತು ಕಾಲೇಜ್ ಅಂತ ಗೊತ್ತಾಗ್ತಾ ಇಲ್ಲ. So V S M G I Bagewadi college ನಂದು. ಟೈಮ್ ಬೇರೆ ಆಗೈತ್ರಿ ಈಗ ಒಂದು ಗಂಟೆ ಆಗೈತಿ.
ಹ್ಞೂ
ಇದೇನಿಲ್ಲ ಭಾರಿ ಐತ್ಲ, ಏನಿಲ್ಲ ಕಾಂಪ್ಲೆಕ್ಸ್ ಏನ ಹೈದರಾಬಾದಿ ಬಿರಿಯಾನಿ ಹೌಸ್ ಐತಿ ನೋಡ್ರಿ ಇಲ್ಲಿ. ಡಬ್ಬಿ ಊಟ ಮಾಡ್ತೀರ ಏನ್ ಬಿರಿಯಾನಿ ತಿನ್ನಕ್ ಹೋಗ್ತೀರಿ ನೋಡ್ರಿ.
ಏ ಏ
ಹಾ
ನೀ ಅತಿ ಪ್ರೀತಿಯಿಂದ ಡಬ್ಬಿ ಮಾಡಿ ಕಟ್ಟಿದ ಡಬ್ಬಿ ಅಂತಾರ
ಹಾ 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 ತಿನ್ನೋಗ್ರಿ ತಿನ್ನೋಗ್ರಿ, ನಾ ಏನ್ ಬೇಜಾರ್ ಮಾಡ್ಕೊಲ್, ತಿನ್ನೋಗ್ರಿ ಬಿರಿಯಾನಿ.
ಮತ್ತು.
ಹೇಳೋಣ್ರಿ ಯಾರಿಗಿರಿ.
ಇಲ್ಲ, ಇನ್ನೊಂದು ಸ್ವಲ್ಪ ಮುಂದೆ ಹೋಗೋಣ.
ಲಫೈಟ್ ಲಫೈಟ್ ಹಾಸ್ಪಿಟಲ್
ಎಲ್ಲೈತದ?
ಎಲ್ಲಿ ಬೋರ್ಡ್ ಕಾಣಿಸತ್ತಿಲ್ರಲ್ಲ.
ಇಲ್ಲಿ ಬಾಳೆಹಣ್ಣು ನಾವು ಕೇಳೋಣ.
ಹಾ, V S M G I Bagewadi college
बघा, ते अपोजिट साईडला ते बोर्ड आहे की तिथनं आत जावा कंपाऊंड पासून.
ನೋಡ್ರಿ. ಯಾಕ
ಹ್ಞೂ
ಇವ್ರದ್ದು ಎಷ್ಟು ಚೆನ್ನಾಗಿ ಪೇಪರ್ ಚಿಕ್ಕೋಡಿಲೇ ಬಂದಿದೆ. ನಂದು ಪ್ರತಿ ಸಲ ಚಿಕ್ಕೋಡಿಲೇ ಬರ್ತಿತ್ತು, ಇದೇ ಫಸ್ಟ್ ಟೈಮ್ ನಂದು ನಿಪ್ಪಾನಿಗೆ ಬಂದಿದೆ. ಇಲ್ಲಿ ಹುಡ್ಕೋದೇ ದೊಡ್ಡ ಕಷ್ಟ. ಅದ್ರಲ್ಲಿ ಈ ಸಲ ಬೇರೆ ಬೇಗ ಬನ್ನಿ ಅಂತ ಹೇಳಿ ನೋಟಿಸ್ ಹಾಕಿದ್ದಾರೆ. ಏ ಹೋಗ್ತೀವಲ್ಲ ಇನ್ ಟೈಮ್ದಾಗ?
ಹಾಂ,
ಹಾ, ಸಂಡೇ ಏನ್ ಮಾರ್ಕೆಟ್ ಐತೆ ಆಮೇಲ್ರಿ ಇಲ್ಲಿ
ಇಲ್ಲ ಐತೆ. ವಿದ್ಯಾ ಸಮರ್ಥಕ ಸಂಘ.
ಈ ಕಡೆ.
ಹ್ಞೂ
ಇಲ್ಲೆಲ್ಲ ಹಾಸ್ಪಿಟಲ್ ನೇಮ್ ಅದು ಎಲ್ಲೈತೆ ಏನೈತಿ? ಹೆಣ್ಣು ಮಕ್ಕಳ ಪ್ರೌಢಶಾಲೆ ನಿಪ್ಪಾಣಿ ರೀ. ನಾವು ನಿಪ್ಪಾಣಿನ ಅಡ್ಡಾಡೋದು ಆಗೋದು ಬೇಡ.
ಹ್ಞೂ
ಮತ್
ಏ
ಇದೆಲ್ಲೋ ಬೇರೆ ಬಂದಂಗ ಅನ್ಸೈತ್ರಿ ರೋಡ್ ನೋಡಿ.
ಹ್ಞೂ ಸರ, ಇಲ್ಲಿ ವಿ ಎಸ್ ಎಮ್
ಇದ ಒಳಗೆ ಹೋಗ್ರಿ, ಡೈರೆಕ್ಟ್ ಹೋಗ್ರಿ, ರೈಟ್.
EXAM ಅದಾವಲ್ರಿ?
ಹಾ ಹಾ ಇಲ್ಲೇ ರೀ.
EXAM ಇವತ್ತು. ಹಾಂ, ಅದ V S M P U college ಅಲ್ಲ ಸೀತಲ್?
ಹ್ಮ್
P U.
ಎರಡು ಎಲ್ಲ ವೇಸಂದ ಎಲ್ಲ ಇದಾವ ಇಲ್ಲೇ.
Okay sir, thank you.
ಮುಂದೆ ಹೋಗಿ ರೈಟ್ ಟರ್ನ್ ನೋಡಿ.
ನಮ್ಮ ಚಿಕ್ಕೋಡ್ಯಾಗ ಎಲ್ಲ ಗೊತ್ತ ನೋಡಿ ನಮಗೆ.
ಹಂಗಾರ್ಲೆ ಚಿಕ್ಕೋಡ್ಯಾಗ ಯಾರೇ ಅನ್ಎಕ್ಸ್ಪೆಕ್ಟೆಡ್ ಗೊತ್ತಿಲ್ದವ್ರು ಬಂದ್ರಂದ್ರ ನಾವು ಅವ್ರಿಗೆ ಆರಾಮ್ಸರಿ ಹೇಳ್ತೇವು.
ಹ್ಞೂ
ಹಂಗ ಇಲ್ಲಿ ನಮಗ್ ಬೇರೆದವ್ರು ಹೇಳಬೇಕು. ಕೇಳ್ಕೊಂಡ್ ಹೋದ್ರೆ ಚಲೋ. ಸ್ಟ್ರೈಟ್ ಹೋಗಿ ರೈಟ್. ಇದ ಇದೇನು ಕಾಲನಿ ಒಳಗೆ ಐತಿ ಏನ್ ಸ್ಕೂಲ? ಇದೇನೋ ರೀ,
ಹ್ಞೂ
ಇದೇನೋರ್ಲೆ.
ಹ್ಞೂ ಇದೇ ಇರಬಹುದು, ನೋಡೋಣ ಒಳಗೆ ಹೋಗಿ.
ಹ್ಮ್ ಪಾರ್ಕ್ ಮಾಡ್ಕೊಂಡ್ ಬರೋರ್ತ ನಡ್ರಿ ವಾಪಸ್. ಏ ಇಲ್ಲೇ ಐತಿ ಹೇಳ ಕಾಲೇಜ್.
ಇನ್ನೂ ಯಾವ ಒಳಗೆ ಬಿಟ್ಟಿಲ್ಲ.
ಇಲ್ಲಿ ಐತ್ರಲೆ ವಿ ಎಸ್ ಎಂ.
ಹಾಂ, ಮಸ್ತ್ ಐತಲ್ಲ.
ಹ್ಮ್
ನಮ್ಮಲ್ಲಿ ಒಬ್ರು ಮೇಡಮ್ ಇಲ್ಲೇ ಕೆಲಸ ಮಾಡ್ತಾರೆ,
ಹ್ಮ್
ಮಗದು ಮೇಡಮ್ ಅಂತೇಳಿ.
ಇದು ಮರಾಠಿದ್ ಬಿ ಐತ್ರಿ.
ಹ್ಞೂ ಅದಕ್ಕೆ ಇಲ್ಲಿ ಪಾರ್ಕ್ ಮಾಡಿ ನಿಂಗೆ ನಂಬರ್ ಹುಡ್ಕ್ಯಾಡಕ್ಕೆ ಕೊಡಕ್ಕೆ ಹೆಲ್ಪ್ ಮಾಡ್ತೀನಿ.
ಹ್ಮ್ ನಡ್ರಿ ನಡ್ರಿ.
ಹ್ಞೂ ಗೈಸ್, ಇಲ್ಲೇ ನೋಡ್ರಿ, ಇದು ವಿ ಎಸ್ ಎಮ್ ಕಾಲೇಜ. ಸೀತಂದು ಇಲ್ಲೇ ಬಂದೈತಿ. ಒಟ್ಟ ಬರೋ ಟೆನ್ಷನ್ದಾಗ ಈಗ ಏನು ನೋಡುವ ಈ ಕಡೆ ಎಲ್ಲ ಬಯೋಮೆಟ್ರಿಕ ಮತ್ತು ಇದನ್ನ ಫೇಸ್ ಸ್ಕ್ಯಾನಿಂಗ್ ಎಲ್ಲ ಸಿತ್ತಲ್ಲ, ಭಾಳ ಜೋರು ನಡ್ದೈತಲ್ಲ. ಎಷ್ಟು ಜನ ಎಲ್ಲ ಎಲ್ಲ ನಿಂತಾರ ನಾವು.
ಓ ಚಲೋ.
ಚೆಕಿಂಗ್ ಫುಲ್ ಜೋರ್ ನಡೆದೈತ್ರಿ.
ಹಾಂ, ಚಲ್ ತಂಗಿ, ಬರ್ರಿ.
ಹಾ, thank you.
All the best. ಹ್ಞೂ
ಬಂದ್ಮೇಲೆ ಕೊಡ್ತೇನೆ ಅಪ್ಡೇಟ್ಸ್ ಎಲ್ಲ.
ಹ್ಞೂ ಹ್ಞೂ ಬಾಯ್.
ಬಾಯ್. ನನ್ನ ಫ್ರೆಂಡ್ಸ್ ಅದಾರ, ಹೋಗ್ತೇನೆ.
ಹ್ಞೂ. ಸೊ ಫ್ರೆಂಡ್ಸ್, ಈಗ ಶೀತಲ್ನ ಅದು ಕಾಲೇಜ್ ಮುಂದೆ ಡ್ರಾಪ್ ಮಾಡಿ ಈಗ ನಾ ಬಂದೇನೆ ಮ್ಯಾಗ್ನಮ್ಕ. ನೋಡ್ಬೋದು, ಈಗ ಇಲ್ಲಿ ಎರಡರಿಂದ ನಾಲ್ಕೂವರೆ ತನಕ ಒಂದು ಶೋ ಇದೆ ಅಂತೆ, ತೇರೆ ಇಷ್ಕ್ ಮೇ. ಟೈಮ್ ಪಾಸ್ ಆಗೋದಿಲ್ಲ. ಈಗ ಒಂದೂವರೆ ಆಗಿದೆ. ಎರಡರಿಂದ ಆ ಶೋ ನೋಡ್ಬೇಕಂತ ನಾನೀಗ ಬಂದಿದ್ದೀನಿ. ಮೂವಿ ಯಾವ ಥರ ಇದೆ ಅಂತ ಗೊತ್ತಿಲ್ಲ, ಅಂದರೆ ಟೈಮ್ ಪಾಸ್ಗೋಸ್ಕರ ಈಗ ನೋಡೋದಷ್ಟೇ. ಬನ್ನಿ, ಈಗ ಶೀತಲ್ ಊಟ ಕಟ್ಟಿಕೊಟ್ಟಾಳು. ಏನು ಕಟ್ಟಿಕೊಟ್ಟಾಳು ಊಟ ಅಟ್ ಮಾಡಿಕೊಂಡು ಆಮೇಲೆ ಮೂವಿ ನೋಡೋಕೆ ಹೋಗೋಣ. ಸೊ ಫ್ರೆಂಡ್ಸ್, ಗಾಡಿಯಲ್ಲಿ ಕೂತು ಡಬ್ಬಿ ಓಪನ್ ಮಾಡಿದ್ದೀನಿ ಈಗ. ನೋಡ್ರಿ, ಶೀತಲ್ ಡಬ್ಬಿಗೆ ಏನೇನು ಕಟ್ಟಿಕೊಟ್ಟಾಳು. ಮಸಾಲೆ ರೈಸ, ಚಪಾತಿ, ಮಟ್ಗಿ ಉಸಳೆ. ಬೇಗ ಬೇಗ ಈ ಊಟ ಮುಗಿಸಿ ನಾವು ಮೂವಿ ನೋಡೋಕೆ ಹೋಗೋಣ. ಬನ್ನಿ ಗೈಸ್, ಈಗ ಮೂವಿ ಟೈಮ್ ಆಗೈತಿ. ಬೇಗ ಬೇಗ ಊಟ ಮುಗಿಸ್ಕೊಂಡು ಮೂವಿ ನೋಡೋಕೆ ಹೋಗ್ಬೇಕು. ಮೂವಿ ನೋಡ್ತಾ ನೋಡ್ತಾ ನಿಮ್ಗೆ ಮತ್ತೆ ಅಪ್ಡೇಟ್ ಕೊಡ್ತಾ ಇರ್ತೀನಿ. ಗೈಸ್, ಮೂವಿ ನೋಡೋಕೆ ಈಗ ಹೊಂಟೀವಿ ಸೆಕೆಂಡ್ ಫ್ಲೋರ್ಗೆ. ಮ್ಯಾಗ್ನಮ್ ನೋಡಿ, ತೇರೆ ಇಷ್ಕ್ ಮೇ ಒಂದು ನೂರ ಐವತ್ತು ರೂಪಾಯಿ ಒಬ್ರಿಗೆ. ಸೊ ನೋಡೋಣ ಮೂವಿ ಯಾವ ಥರ ಇರುತ್ತೆ ಅಂತ. ನೋಡಿ ಬಂದು ಕಮೆಂಟ್ ನಿಮ್ಗೆ ರಿವ್ಯೂ ಕೊಡ್ತೀನಿ. ಗೈಸ್, ಮ್ಯಾಗ್ನಮ್ ಥಿಯೇಟ್ರಲ್ಲಿ ಬಂದು ಕೂತ್ಕೊಂಡಿದ್ದೀವಿ. ಇದು ನೋಡ್ಬೋದು, ನಮ್ಮ ಟಿಕೆಟ್ ನಂಬರ್ ಹತ್ತು, ಗೋಲ್ಡಲ್ಲಿ ಹತ್ತಿದೆ, ನೂರ ಐವತ್ತು ರೂಪಾಯಿ ಚಾರ್ಜ್. ಸೊ ಮೂವಿ ಯಾವ ಥರ ಇದೆ ಅಂತ ನನಗೂ ಐಡಿಯಾ ಇಲ್ಲ. ನೋಡೋಣ ಯಾವ ಥರ ಇದೆ ಅಂತ, ನೋಡಿ ರಿವ್ಯೂ ಕೊಡ್ತೀನಿ. ಸೊ ಇಲ್ಲಿ ಬಂದವರು ಆಲ್ಮೋಸ್ಟ್ ಇವತ್ತು ಟಿ ಇ ಟಿ EXAM ಇದೆ, ಅವ್ರ ಪೇರೆಂಟ್ಸ್ ಬಂದಿದ್ದಾರೆ ಇವತ್ತು. ನೋಡ್ಬೋದು ಗೈಸ್, ಸ್ಕ್ರೀನ್ ಟು ಮೂವಿ ನೋಡಲಿಕ್ಕೆ ಎಂಟ್ರಿ ಆಗ್ತಾ ಇದ್ದೀವಿ ಒಳಗಡೆ.
तुझे भी पता चले कि इश्क में जो मर जाते हैं वो भी किसी के बेटे होते हैं।
ಸೊ ಫ್ರೆಂಡ್ಸ್, ಮೂವಿ ಮಾತ್ರ ಸಖತ್ತಾಗಿತ್ತು. ಪಕ್ಕಾ ಲವ್ ಸ್ಟೋರಿ ಮೂವಿ ಅಂತ ಹೇಳ್ಬೋದು. ಸೊ ಒಂದ್ಸಲ ಬಂದು ಥಿಯೇಟ್ರಿಗೆ ಹೋಗಿ ನೋಡಿ, ನಿಮಗೂ ಇಷ್ಟ ಆಗುತ್ತೆ ಅಂತ ಹೇಳ್ತಾ ಈಗ ಶೀತಲ್ನ ಕರ್ಕೊಂಬರಕ್ಕೆ ಹೋಗ್ತಾ ಇದ್ದೀನಿ.
ಗೈಸ್, ಈಗ ಶೀತಲ್ನ ಪಿಕಪ್ ಮಾಡ್ಕೊಂಡು ಬಂದಿದ್ದೀನಿ. ಶೀತಲ್ EXAM ಹೆಂಗೋಯ್ತು ಅಂತ ಕೇಳೋಣ ಬನ್ನಿ. ಶೀತಲ್, ಹೆಂಗೈತೆ EXAM?
EXAM ಕಿಂತ ನನಗೆ ಸಿಟ್ಟು ಏನ್ ಬಂದೈತಿ ಅಂದ್ರ, ನನ್ನ ಬಿಟ್ಟು ಪಿಕ್ಚರ್ ನೋಡಕ್ ಯಾಕೆ ಹೋಗಿದ್ದೀರಿ ನೀವು?
ಅಲ್ಲ, ನಾ ಏನು
ಹಾ,
ಅಲ್ಲ, ಎರಡೂವರೆ ತಾಸು ನಾ ಏನು ಮಾಡಲಿ ಇಲ್ಲಿ? ಹಾಂ,
ನೀವೇನ್ ಮಾಡಿ, ನೀವು ಪಿಕ್ಚರ್ಗೆ ಹೋಗೋರಿದ್ರ ನಾನು ಬರ್ತಿಲ್ಲ ಮತ್ತ.
EXAM ಬಿಟ್ಟು ಅದಿರಲಿ.
ಹ್ಮ್
EXAM ಹೆಂಗೊತ್ತು?
ಚಲೋ ಆಗೈತಿ.
ಚಲೋ ಆಗೈತಿ?
ಹ್ಮ್ EXAM ಚೆನ್ನಾಗಿದೆ ಫ್ರೆಂಡ್ಸ್, ರಿಸಲ್ಟ್ ಬರ್ಲಿ ಹೇಳ್ತೀನಿ.
ಗ್ಯಾರಂಟಿ ಸ್ಕೋರ್? ಹ್ಞೂ, ಮೊದ್ಲಿನಕ್ಕಿಂತ ಸ್ಕೋರ್ ಹೆಚ್ಚಾಗ್ತೈತಿಲ್ಲ?
ಹಾ, ಆಗ್ತೈತಿ.
ಆಕೈತಿ.
ಫಸ್ಟ್ ಕಿಂತ ಜಾಸ್ತಿ ಆಗ್ತೈತಿ.
ಹ್ಞೂ
ಹ್ಮ್ ಟ್ರಾಫಿಕ್ ಒಂದ್ ಫುಲ್ ಆಗೈತಿ, ಟ್ರಾಫಿಕ್ ಅಲ್ಲಿ ನಾವು ಸಿಕ್ಕಾಕೊಂಡ್ಬಿಟ್ಟಿದೀವಿ.
ಹಾಂ, ಅದು ಹೆಂಗೆ ಹೋಗೋದು ಏನೇನೋ ಗೊತ್ತಾಗ್ತಾ ಇಲ್ಲ ಗೈಸ್.
ಹಾ,
ಟೈಮ್ ಹಿಡಿತೈತಿ. ಇವತ್ತು ಈ ಕಡೆ ಎಲ್ಲ EXAM ಬಂದವಲ್ಲ ಸಿತ್ತಲ್ಲ ನಂಬರ್ಗಳು, ಹಿಂಗಾಗಿ ನೋಡಿ ಎಲ್ಲರೂ ಹೆಂಗೆ ಹೋಗ್ತಾ ಇದ್ದಾರೆ ನೋಡು.
ಹೌದೌದು, ಅದಕ್ಕೆ ಜಾಸ್ತಿ ಟ್ರಾಫಿಕ್. ಹ್ಮ್ ಒಂದ್ ಸ್ವಲ್ಪ ಎಲ್ರ ನಿಲ್ಸ್ರಲ್ಲ, ಏನ್ರ ಶಾಪಿಂಗ್ ಅದ ಮಾಡೋಣ್ರಿ.
ಶಾಪಿಂಗ್ ಏನು ಮಾಡ್ಕೋತ ಕುಂತಿ ಈಗ ಇಂಥ ರಶ್ ಒಳಗೆ?
ಹ್ಮ್ ಈಗ ಸದ್ಯದ್ರಾಗ ನಾ ಹೋಗಕಿದೇನು, ಮತ್ ನನ್ಗೆ ಏನ್ರ ಡ್ರೆಸ್ ಅದ ಇದ ಏನ್ರ ತಗೋತೇನ್ರಲ್ಲ.
ಎಲ್ಲಿ ಹೋಗಿದ್ದಿ?
ಅದನ್ನ ಈಗ ಹೇಳುದಿಲ್ಲ, ನೆಕ್ಸ್ಟ್ ವ್ಲಾಗ್ ಒಳಗ ಅಪ್ಡೇಟ್ ಕೊಡ್ತೀವಿ.
ಹ್ಞೂ
ಹಾ, ಮತ್ತ ಅದಕ್ಕೋಸ್ಕರ ನಾ ಏನೇನ್ರ ತಗೋಬೇಕಾಗಿತ್ತು.
ಹಾಂ, ಅದೆಲ್ಲ ಆಮೇಲೆ ಶಾಪಿಂಗ್ ಮಾಡೋದು.
ಹ್ಮ್
ಮತ್ತೆ?
ಏನಿಲ್ಲ, ಫ್ರೆಂಡ್ಸ್ ಎಲ್ಲ ಭೇಟಿ ಆದ್ರು, ಖುಷಿ ಆಯ್ತು ಎಲ್ಲರ ಜೊತೆಗೂ ಮಾತಾಡಿ.
ಹ್ಞೂ
ಅದಾದ್ಮೇಲೆ ಕನ್ನಡ, ಇಂಗ್ಲಿಷ್, ಸೈಕಾಲಜಿ ಮೂರು ಈಸಿ ಇತ್ತು ನನಗ.
ಹಾಂ ಹಾಂ
ಹಿಸ್ಟ್ರಿದಾಗ ಒಂದ್ ಸ್ವಲ್ಪ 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 ಡುಕ್ಕು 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 ಐತಿ.
ಹಿಸ್ಟ್ರಿ ಅಂದ್ರೆ ಸಿತಲ್ ಸಮುದ್ರ ಸಾಗರ ಇದ್ದಂಗೆ ಅದ.
ಸಮುದ್ರ ಎಷ್ಟು ಓದಿದ್ರು ಹ್ಞೂ ಕಡಿಮೆನ ರೀ, ಎಷ್ಟು ಓದಿದ್ರು ಕಡಿಮೆನ.
ಎಷ್ಟು ಹೋದ್ರು ಹ್ಞೂ ಕಡಿಮೆನೆ. ಕನ್ನಡ ಇಂಗ್ಲೀಷ್ ಎಲ್ಲ ಹೆಂಗೊತ್ತು?
ಎಲ್ಲ ಚಲೋ ಐತಿ.
ಹ್ಞೂ
ಕನ್ನಡ, ಇಂಗ್ಲೀಷ್, ಸೈಕಾಲಜಿ ಬರೋಬ್ಬರ ಹೋಗಿ.
ಎಸ್
ಈಗ ಮನಿಗ್ ಹೋಗಿ ಫಸ್ಟ್ ಈಗ ಯಾವ್ರೇ ಯೂಟ್ಯೂಬ್ ಒಳಗ್ ಬಿಟ್ಟಿರ್ತಾರಲ್ಲ, ಫಸ್ಟ್ ಹೋಗಿ ಅದನ್ನ ಚೆಕ್ ಮಾಡೋದ್ನ, ಯಾವ್ದೇದ ಹೆಂಗ ಹೆಂಗ ಏನೇನ ಅಂತಂದ್ ಹೇಳಿ.
ಹ್ಞೂ ಹಾಂ ಹಾಂ
ನನಗಂತ್ರು ಫ್ರೆಂಡ್ಸ್ ರಿಸಲ್ಟ್ ಬರೋತನ ಕಾಯೋ ಕೆಪಾಸಿಟಿನೇ ಇರೋದಿಲ್ಲ ನನಗೆ. ಫಸ್ಟ್ ಇವಾಗ ಯೂಟ್ಯೂಬ್ ಚಾನೆಲ್ ನಲ್ಲೆಲ್ಲ ಬಿಟ್ಟಿರ್ತಾರಲ್ಲ, ಅವ್ರದೆಲ್ಲ ಫಸ್ಟ್ ಚೆಕ್ ಮಾಡೋದು.
ಹ್ಞೂ
ಅದಾದ್ಮೇಲೆ ನೆಕ್ಸ್ಟ್ ಕರ್ನಾಟಕ ಬೋರ್ಡ್ ಕಡೆದಿಂದ ಕೀ ಆನ್ಸರ್ಸ್ ಬಿಟ್ಟಿರ್ತಾರಲ್ಲ.
ಅದೀಗ ಬಿಡೋದಿಲ್ಲ.
ಹಾ, ಏ ಇಲ್ರಿ, ಇನ್ನೊಂದ್ ಎರಡ್ ಮೂರ್ ದಿನ ಅನಸ್ತೈತಿ, ಬಹುಶಃ ಒಂದ್ ವಾರ ಒಳಗಾಗಿ ಬಿಡ್ತಾರ ಅದು.
ಹ್ಞೂ ಹ್ಞೂ ಹ್ಞೂ
ಆ ಕೀ ಆನ್ಸರ್ಸ್ ಚೆಕ್ ಮಾಡೋದು. ಅದಾದ್ಮೇಲೆ ನೋಡ್ರಿ ರಿಸಲ್ಟ್ ಹಾದಿ ಕಾಯೋದು. ಖರೆ ಇವ್ರಿಗೆ ಹೆಂಗ ಇವ್ರಿಗೆ ಇಂಟ್ರೆಸ್ಟ್ ಇರೋದಿಲ್ಲ ಹಂಗ ಚೆಕ್ ಮಾಡೋದು.
ಹ್ಞೂ
ಹಂಗಾಗಿ ಇವ್ರದ್ದು ನಾನೇ ಚೆಕ್ ಮಾಡ್ತೀನಿ, ನಂದು ನಾನೇ ಚೆಕ್ ಮಾಡ್ಕೋತೀನಿ. ಅದೊಂದ್ ನನಗ.
ಗೌರ್ಮೆಂಟ್ದು ಅಫಿಷಿಯಲ್ ಬಿಡ್ತಾರೆ ಗೊತ್ತೈತಿ, ಅದನ್ನು ಚೆಕ್ ಮಾಡೋದು.
ಹಾ, ಹೌದು, ಅದ್ರಾಗ ಕರೆಕ್ಟ್ ಇರ್ತಾವ.
ಹ್ಞೂ ಯೂಟ್ಯೂಬ್ದವರು ಅವರು ಎಲ್ಲ ಹೇಳ್ತಾರಲ್ಲ, ಸ್ವಲ್ಪ ಅದ್ರಾಗೆಲ್ಲ ಡೌಟ್ ಇರ್ತಾವೆ.
ಹ್ಮ್ ಹ್ಮ್ ಅದ್ರಲ್ಲೇ
ಅಂದ್ರೆ ಭೀ ಒಂದು ಕ್ಲಾರಿಟಿ ಬರ್ತೈತಿ ತಗೋ.
ಬರ್ತೈತ್ರಿ.
ಹ್ಞೂ, ಒಂದು ಕ್ಲಾರಿಟಿ ಬರ್ತೈತಿ.
ಹ್ಮ್ ಲ್ಯಾಂಗ್ವೇಜಸ್ ಅಂತೂ ಯೂಟ್ಯೂಬ್ದವ್ರ ಅದು ಕರೆಕ್ಟ್ ಹೇಳ್ತಾರ್ರಿ.
ಅವರು ಯಾವ ಯೂಟ್ಯೂಬ್ದವ್ರು ಇದ್ರೆ ಭೀ ಸ್ಟಡಿ ಮಾಡೋದು ಏನು ಹೇಳೋದಿಲ್ಲ.
ಹಾ, ಇಂಗ್ಲೀಷ, ಕನ್ನಡ ಮತ್ತ ಸೈಕಾಲಜಿ ಕರೆಕ್ಟ್ ಹೇಳ್ತಾರ್ರಿ.
ಹ್ಞೂ ಹ್ಞೂ
ಸೈಕಾಲಜಿದಾಗ ಒಂದ್ ಸ್ವಲ್ಪ ಮತ್ತ ಎಸ್ ಎಸ್ ದಾಗ ಒಂದ್ ಸ್ವಲ್ಪ ಅವರು ಡೌಟ್ದಾಗ ಇರ್ತಾವ.
ನಂಗ್ರೆ ಬೆಳಗಿನ ಮ್ಯಾಥ್ಸ್ ಭಾಳ ಟಫ್ ಹೋಗೈತಿ.
ಹೌದು.
ಹ್ಞೂ
ಹ್ಮ್ ಮ್ಯಾಥ್ಸ್ ಇಲ್ರಪ್ಪ, two plus two is equal to six ಆಗಿಬಿಡ್ತೈತಿ ನಮ್ದು. ನಾವ್ ಅದಕ್ಕ ಮ್ಯಾಥ್ಸ್ ಕೈ ಹಾಕೋದಿಲ್ಲ ನಾವು.
ಶೀತಲ್, ಏನು ಟ್ರಾಫಿಕ್ ಈ ನಮ್ನಿ?
ಅದರ್ಲಿಕ್ರಿ ನೇನ್ ಚಿಕ್ಕೋಡಿಗೆ ಹೋಗಿ ಈ ಟ್ರಾಫಿಕ್ ದಾಟ್ಬೇಕಷ್ಟ ನಾವು ಆರಾಮ್ಸೆ.
ಹ್ಞೂ ಹ್ಞೂ
ಏನ್ರಿ ಏನೋ ಬಜಾರ್ ಬಂದಿತ್ತು ನೋಡು, ನಡ್ಯಾಕ್ರಿ ತಿರ್ಗಾಡಿ.
ಬರ್ತಾವ ಗಪ್ ಶೀತಲ್.
ಏನು ಶಾಪಿಂಗ್ ಮಾಡಿಸ್ವರ್ ನೀವು?
ಈ ಟ್ರಾಫಿಕ್ದಾಗ ಎಲ್ಲಿ
EXAM ಬರೆದು ಬಂದೆ ನಾ ಕಷ್ಟಪಟ್ಟು, ನನ್ಗೆ ಏನ್ರ ಕೊಡಿಸ್ಬೇಕು ನಂಗೆ.
ಏನ್ರ ತಿನ್ನಕ್ಕೆ ನಡಿಬೇಕಾರ?
ತಿನ್ನಾಕ ಏನ್ ಬೇಡ ನಂಗೆ.
ಯಾಕ ಡಯಟಲ್ಲಿದೆಯಾ?
ಹ್ಮ್ ಹ್ಮ್ ನಾವ್ ಇವತ್ತು ಸೊ ಫ್ರೆಂಡ್ಸ್, ಇವತ್ತು ನಾನು ಮಧ್ಯಾಹ್ನ ಊಟನೂ ಮಾಡಿಲ್ಲ, ಚಪಾತಿ ಭಾಜಿ ಎಲ್ಲ ಮಾಡಿದ್ದೆ.
ಹ್ಞೂ
ಟೆನ್ಷನ್ ಒಳಗೆ ಊಟನೂ ಮಾಡಿಲ್ಲ, ಬೆಳಗ್ಗೆ ನಾಷ್ಟ ಅಷ್ಟೇ ಮಾಡಿದೀನಿ ನೋಡಿ.
ಹ್ಞೂ
ಮನಿಗೆ ಹೋಗಿ ನಾವು ಊಟ ಮಾಡಕ್ಕೆ ಫಸ್ಟ್.
ಅದಕ್ಕೆ ಏನರ ಲೈಟಾಗಿ ತಗೋತೆ ಅಂತ ತಗೋಲ್ಲ.
ಇಲ್ಲಿ ಏನ್ ಬೇಡ, ನಾ ಮನೆಗೆ ಹೋಗಿ ಚಪಾತಿ ತಿಂತೇನೆ. ನಂಗೆ ಇಲ್ಲಿ ಏನ್ರ ಕೊಡಸ್ರಿ, ನಂಗೆ ಶಾಪಿಂಗ್ ಮಾಡ್ಸ್ರಿ, ಹೊಟ್ಟೆ ತುಂಬ್ದಂಗ ಅನಸ್ತೈತಿ.
ಗೈಸ್, ಒಂದು ವಿಷಯ ಹೇಳ್ತೀನಿ.
ಹ್ಮ್
ಶೀತಲ್ ಒಂದು ವಾರದ ಹಿಂದೆ ಒಂದು ಶಪಥ ಮಾಡಿದಾಳೆ. ರಾತ್ರಿ ಒಂದು ಗಂಟೆಗೆ ಅದು ಮಧ್ಯರಾತ್ ಮಧ್ಯರಾತ್ರಿ ಒಂದು ಗಂಟೆಗೆ ಶಪಥ ಮಾಡಿದಾಳೆ.
ಮಧ್ಯರಾತ್ರಿ ಶಪಥ ಐತದ. ಹಾ
ಏನೇನು ಶೀತಲ್? ಆಯಿಲಿ ಫುಡ್ ತಿನ್ನೋದಿಲ್ಲ, ಕರಿದ ಪದಾರ್ಥಗಳನ್ನ ತಿನ್ನೋದಿಲ್ಲ, ಮತ್ತೇನ ಬೇಕ್ರಿ ಐಟಮ್ಸ.
ಹ್ಮ್ ರೈಸ್ ಸ್ವೀ ರೈಸ್ ಸ್ವೀಟ ಬೇಕ್ರಿ ಐಟಮ್ ಇವು ಮೂರು ತಿನ್ನೋದಿಲ್ಲ ಅಂತ ಹೇಳಿ ಮಿಡ್ ನೈಟ್ ಶಪಥ ಮಾಡಿದೀನಿ.
ಹ್ಞೂ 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 ಹಾಂ ಶಪಥ ಮಾಡಿದಾಳೆ. ಸೊ ಅದಕ್ಕಾಗಿ ಒಂದು ವಾರ ಆಯಿತು ಯಾವುದೂ ಒಂದು ಕರಿದ ಪದಾರ್ಥ ತಿಂತಾ ಇಲ್ಲ, ರೈಸ್ ತಿಂತಾ ಇಲ್ಲ, ಏನೂ ಮಾಡ್ತಾ ಇಲ್ಲ.
ಹಾ, ಏನೂ ತಿಂದಿಲ್ಲ. ಆ ಸ್ವೀಟ್ ಬೇಕು ಅಂತ ಅನ್ಸಿದ್ರ ಹಣ್ಣ್ ತಿಂದಿನಿ, ಆದ್ರ ಡೈರೆಕ್ಟ್ ಶುಗರ್ ಏನು ತಗೊಂಡಿಲ್ಲ ನಾನು.
ಹಾಂ
ಶುಗರ್ ತಗೊಂಡಿಲ್ಲ.
ಸೊ ನೋಡೋಣ ಈ ಮಧ್ಯರಾತ್ರಿ ಶಪಥ ಎಷ್ಟು ದಿನ ಬರುತ್ತೆ ಅಂತ ನೋಡೋಣ.
ಎಷ್ಟು ದಿನ ಬರುತ್ತಾ? ಈಗಂದ್ರೂ ಸಕ್ಸಸ್ಫುಲಿ ಸಿಕ್ಸ್ ಡೇಸ್ ಬಂದಿದೆ. ಸಿಕ್ಸ್ ಅಲ್ಲಿ ಇವತ್ತು ಸೆವೆನ್ ಹೌದಲ್ ತಾರೀಖ?
ಹಾಂ
ಸೆವೆನ್ ಡೇಸ್ ಕಂಪ್ಲೀಟ್ ಆಗಿದೆ ಸಕ್ಸಸ್ಫುಲಿ.
ಹಾಂ ನೋಡೋಣ ಗೈಸ್.
ಮುಂದೆ ನೋಡೋಣ, ಕಾದು ನೋಡೋಣ ಏನೇನಾಗತ್ತೆ ಅಂತ.
ಹ್ಞೂ ಟ್ರಾಫಿಕ್ ಅನ್ಕೋ ಒಟ್ಟ ಮುಂದೆ ಸರಿವಲ್ತು.
ಇವತ್ ಸಂಡೇ ಅಲ್ರಿ
ಇವತ್ತು ಸಂಡೇ ಮತ್ತು ಎಕ್ಸಾಮ್ದೊಂದು ಕಿರಿಕಿರಿ ಇದು ನೋಡಿ ಎಲ್ಲರೂ ನೋಡು.
ರೀ. ಇವು ಇದು ಸಂತ್ರ ತಗೋಬೇಕು, ಈ ಸೀಡ್ಲೆಸ್ ಸಂತ್ರ ತಗೋಬೇಕಿತ್ತು.
ಹ್ಞೂ
ಈ ನಮ್ದ್ ಗಾಡಿ ಆ ಕಡೆ ಟ್ರಾಫಿಕ್ ಆಗಿರೋ, ನಾ ಅಲ್ಲೇ ಶಾಪಿಂಗ್ ಮಾಡ್ಕೋತ್ರಿ ಬರ್ತೀನಿ ಗಾಡ್ಯಾಗ ಹಂಗ.
ಸಣ್ಣಂಗೆ ಹೊಂಟೈತಿಗಪ್ಪ. ಇಲ್ಲೆಲ್ಲೂ ತರಬಾಕ ನಡೀದಿಲ್ಲ ಶೀತಲ್ ಗಾಡಿ.
ಹ್ಮ್ ನೀವ್ ಒಬ್ರು ನಿಲ್ಸಿದ್ರ ಮತ್ ಹಿಂದೆಲ್ಲಾ ಟ್ರಾಫಿಕ್ ಆಗ್ತೈತಿ.
ಹ್ಞೂ ಹಿಂದೆಲ್ಲ ಟ್ರಾಫಿಕ್ ಆಗ್ತೈತಿ. ಬನ್ನಿ ಗೈಸ್, ಈ ಟ್ರಾಫಿಕನ್ನು ಕ್ಲಿಯರ್ ಮಾಡಿ ನಂತರದಲ್ಲಿ ಸಿಗ್ತೀವಿ. ಈಗ ಚಿಕ್ಕೋಡಿ ಲೈನ್ಗೆ ಹತ್ತೀವಿ ನಾವ.
ಹ್ಮ್
ನೋಡಿ ಗಾಡಿ ಹೆಂಗೆ ಎಷ್ಟು ಟ್ರಾಫಿಕ್ ನೋಡುವ ಇವತ್ತ.
ನೋಡ್ರಲೇ, ಅಂದ್ರ ನಮ್ಮ ಟಿ ಇ ಟಿ ಬರ್ಯಾವ್ರ ಎಷ್ಟು ಜನ ಇದಾರ ಹೇಳ್ರಿ. ಹಾ, ನಿಪ್ಪಾಣಿ ಇವತ್ತ ರಶ್ ಇದೆ.
ಈ ಸಲ ಹೆಂಗಾಗೈತಿ ಶೀತಲ, ಗೌರ್ಮೆಂಟ್ ನೌಕರಿ ಹಿಡ್ದವ್ರು ಆಲ್ರೆಡಿ ಟೀಚರ್ ಇದ್ದವ್ರು ಬರ್ಯಾಕದಾರ.
ಹಾ ರೀ, ಹೌದ್ ಹೌದ್ರಿ.
ಹಿಂಗಾಗಿ ಫುಲ್ ರಶ್ ಐತಿ ಈ ಸಲ.
ಹಾ
ಮೊದಲು ಹೆಂಗಿತ್ತು, ಗೌರ್ಮೆಂಟ್ ಇದ್ದವ್ರು ಬರ್ಲಾಕ್ತರು.
ಹಾ
ಈ ಸಲ ಎಲ್ಲರೂ ಬರೋದೈತ್ಲ.
ಎಲ್ಲಾರು ಬರೀನ ಬೇಕಲ್ಲ, ಗೌರ್ಮೆಂಟ್ ಇದ್ದವ್ರು ಬರಿಬೇಕು, ಇಲ್ದವ್ರು ಬರಿಬೇಕು.
ಹ್ಮ್ ಎಲ್ಲರಿಗೂ ಟಿ ಇ ಟಿ ಕಂಪಲ್ಸರಿ ಮಾಡ್ಯಾರು.
ಹ್ಮ್ ಫುಲ್ ಟ್ರಾಫಿಕ್ ಆಗೈತೆ ಅಲ್ಪ. ಸೊ ಫ್ರೆಂಡ್ಸ್, ಫೈನಲಿ ನಿಪ್ಪಾಣಿ ಟ್ರಾಫಿಕ್ನ ದಾಟಿ ಇವಾಗ ಬಂದಿದ್ದೀವಿ ನಾವು ಚಿಕ್ಕೋಡಿ ದಾರಿಗೆ. ಸೊ ಹೋಗ್ತಾ ಇದೀವಿ. ಅಂದ್ರೆ ಅದು ಕಾರ್ ಗಾಡಿಗೆ ಏನಾಗೈತೇನ್ರಿ?
ಏನ್ರ ರಿಪೇರಿ ಇರ್ತೈತಿ, ಹಂಗೆ ಹೋಯ್ತಾರ.
ಹಾಂ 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 ಸೊ ನಿಪ್ಪಾಣಿ ಒಳಗೆ ಏನೇನು ತಿನ್ಸಿದ್ರಿ ಹೇಳ್ರಲೇ ನನಗ.
ನಿಪ್ಪಾಣಿ ಒಳಗೆ ಏನು ತಿನ್ಸಕ್ ಆಗ್ಲಿಲ್ಲ, ಯಾಕಂದ್ರ ಟ್ರಾಫಿಕ್ ಐತಿ.
ಹ್ಮ್
ಗಾಡಿ ಪಾರ್ಕ್ ಮಾಡ್ಕೊಳಕ್ ಜಾಗನ ಎಲ್ಲ ನೀನ ನೋಡಿದಿ ಟ್ರಾಫಿಕ್ ಹೆಂಗೈತೆ ಅನ್ನೋದು. ಆನ್ the way ಏನಾದ್ರು ಇದ್ರೆ ಲೈಟ್ ಆಗಿ ತಿನ್ನೋನು.
hmm ಹ್ಮ್ ಇನ್ ನಿಮ್ಮ ಆನ್ the way ಬರೋಷ್ಟೊತ್ತಿಗೆ ನನ್ನ ಮನಿನ ಬರ್ತೈತಿ.
ಹ್ಮ್ ಆಟ್ರಾಗ ನಡ್ಕೊಂಡ್ ಬ್ರೇಕ್ ತಗೋರೋದ್ಲ.
ಮತ್ತ ನನ್ನ ಬಿಟ್ಟು ಮೂವಿಗೆ ಹೋಗಿರಿ, ಮೂವಿ ಹೆಂಗಿತ್ತು?
ಹ್ಮ್ ಮೂವಿ ಸಖತ್ತಾಗಿ ಸೈತಲ್ಲ.
ಯಾವ್ದ ಫಿಲಮ್ ಹೆಸರೇನ?
ನಾ ತೇರೆ ನಾಮ್ ಆ, ಏನೈತಿ, ತೇರೆ ಇಷ್ಕ್ ಮೇ.
ತೇರೆ ಇಷ್ಕ್ ಮೇ, ನಿನ್ನ ಪ್ರೀತಿಯಲ್ಲಿ.
ತೇರೆ ಹಾ, ತೇರೆ ಇಷ್ಕ್ ಮೇ ಪಕ್ಕಾ ಲವ್ ಸ್ಟೋರಿ ಐತಿ.
ಹಾ
ಅವ ಲವ್ ಮಾಡ್ತಿರ್ತಾ ಖರೆ, ಆಕಿ ಹೀರೋಯಿನ್ ಲವ್ ಮಾಡ್ತಾ ಇರೋದಿಲ್ಲ ಖರೆ.
ಹ್ಮ್
ಏನೈತಿ, ಅವ ಪಾಪ ಭಾಳ ಸಿನ್ಸಿಯರ್ ಆಗಿ ಲವ್ ಮಾಡಿ ಹಾ ಏನೇನೋ ಭಾಳ ಸಾಧನೆ ಮಾಡ್ತಾವ.
ಟ್ರೂ ಲವ್. ಹ್ಮ್ ಹ್ಮ್
ಹ್ಮ್ ಚಾಲೆಂಜ್ ಕೊಟ್ಟಿರ್ತಾ ಹುಡುಗಿ ಅಪ್ಪ U P S C pass ಮಾಡ್ಬೇಕಂತ ಹೇಳಿಂದ.
ಹ್ಮ್ ಹ್ಮ್ ಹ್ಮ್
ಇವ್ ಪಾಸ್ ಮಾಡ್ತಾ ಪ್ರಿಲಿಮ್ಸ್ ಆಗ್ತಾ ಪಾಪ ನಡಕ ಕ್ಲೈಮ್ಯಾಕ್ಸ್ದಾಗ ಅವ್ರ ಪಪ್ಪ ತೀರ್ಕೋತ.
ಯಾರ ಹುಡುಗಿಯಪ್ಪ?
ಆಹಾ, ಹುಡುಗನಪ್ಪ ಪ್ರಕಾಶ್ ರೈ ಇದ್ದಿರ್ತಾ ತೀರ್ಕೋತ.
ಹುಡುಗನಪ್ಪ. ಹ್ಮ್ ಹ್ಮ್
ಅದೆಲ್ಲ ಭಾಳ ಸ್ಟೋರಿ ಚಂದ ಐತಿ, ಅದು ಹೋಗಿ ನೋಡ್ಬೇಕು.
ಮತ್ತೀಗ ಎದಕ್ ಬಂದ್ರಿ? ಇನ್ನೊಂದ್ ನೋಡ್ತಿದ್ದಿಲ್ಲ ಕಂಟಿನ್ಯೂಗ?
ಏ ಬೇಡ, ನಾ ನಿಂದ EXAM ಐತಿ, ಏನ್ ಮಾಡೋದು ಟೈಮ್ ಪಾಸ್ ಆಗೋಲ್ಲ ಅಂತ ಹೋಗ್ಯಾನ.
ಹ್ಮ್ ನೀವಷ್ಟ
ಇಲ್ಲಕ ನಾ ಮೂವಿ ನೋಡಕತ್ತ ಹೋದವ ಅಲ್ಲದ.
ಹ್ಮ್
ಅದು ಹಿಂದಿ ಮೂವಿ ನಮ್ಗೆ ಅರ್ಥ ಆಗೋದು ಆಟ್ರೋಗ.
ಚಲೋ ಆಗಿತ್ತು ಡಬ್ಬಿ.
ಊಟ ಮಸ್ತ್.
ಹ್ಮ್ ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಶಾವಿಗೆ ಉಪ್ಪಿಟ್ಟು ಮಾಡಿದ್ದೆ ಫ್ರೆಂಡ್ಸ್. ಮಧ್ಯಾಹ್ನಕ್ಕೆ ಮಡಿಕೆ ಪಲ್ಯ, ಚಪಾತಿ, ಮತ್ತು ಇವ್ರಿಗೋಸ್ಕರ ಮಸಾಲೆ ರೈಸ್ ಮಾಡಿದ್ದೆ.
ಹ್ಮ್
ಸೊ ಚಲೋ ಆಗಿತ್ರಿ ಎಲ್ಲ.
ಮಸ್ತ್ ಆಗೈತಿ ಎಲ್ಲ.
ನಾವು ಊಟನೇ ಮಾಡಿಲ್ಲ ಮಧ್ಯಾಹ್ನ, ಒಂದೇ ಸಲ ಸಾಯಂಕಾಲ ಹೋಗಿನೇ ಮಾಡೋದು. ಲಕ್ಷ್ಮಿ ಲಕ್ಷ್ಮಿ ಒಳಗೇನು ಐತಿ ಇಲ್ಲಿ ಸ್ನ್ಯಾಕ್ಸ್ ಅದು ಚಲೋ ಅಂತ ಸಿಗ್ತೈತ್ರಿ.
ಹ್ಮ್ ನೋಡೋಣ ಏನಾರ ಜರ ರಿಫ್ರೆಶ್ಮೆಂಟ್
ಅಂಬಾ ಬಡಂಗ್ ತಿನ್ನಕಿದೆ ನೋಡ್ರಿ ನಾ.
ನೋಡೋಣ ಸಿಗ್ತೈತಿ.
ಹ್ಮ್
ರಶ್ ಐತ್ಲೆ, ಎಲ್ಲರೂ ಇಲ್ಲೇ ತರಬಾರ ಆಮೇಲೆ
ಹೌದು,
ನೋಡೋಣ ನಾವು ಇಲ್ಲೇ ಏನಾದ್ರು.
ಅಲ್ಲಿ ವಾಸುದೇವ್ ನಡ್ರಿ, ವಾಸುದೇವ್.
ಹಾಂ, ವಾಸುದೇವ್ ಈ ಕಡೆ.
ಹ್ಮ್
ಎಸ್.
ಕೊಲ್ಲಾಪುರಿ ತಡ್ಕ ಕ್ಲೋಸ್ ಆಗಿದೆ, ಭಾಳ ಜನ ನಿಲ್ಸಿದಾರೆ.
ಹ್ಮ್
ಮಹಾಲಕ್ಷ್ಮಿ ಐತಿ ಇಲ್ಲಂದ. ವಾಸುದೇವ್ಗೆ ಹೋಗೋಣ ಬನ್ನಿ. ಇದು ಪ್ಲೇಸ್ ಹೆಸರ ಲಕ್ಷ್ಮಿ ಅಲ್ರಿ?
ಹ್ಮ್ ಸೊ ಫ್ರೆಂಡ್ಸ್ ನೋಡ್ರಿ, ಶೀತಲ ಬಡಂಗ್ ಚಾಯ್ಸ್ ಮಾಡಿದಳು.
ಫುಲ್ ಫ್ರೆಶ್ ಇದಾವ್ರಿ, ಈಗ ಮಾಡಿದಾರೆ, ಬಿಸಿ ಇದಾವು.
ಬಿಸಿ ಅದಾವ ಬಡಂಗು ಮತ್ತು ಬಜ್ಜಿ.
ಹ್ಮ್
ಶೀತಲಿ, ಬಜ್ಜಿಗೆ ಏನಂತಾರೋ ಒನ್ ಅವರ್ ಸೈಡ?
ಮೈಸೂರು ಬಜ್ಜಿ, ಗೋಲಿ ಬಜ್ಜಿ.
ಗೋ ಗೋಲಿ ಬಜ್ಜಿ.
ಹ್ಮ್ ನಮ್ಮ ಕಡೆ ಮೈಸೂರು ಬಜ್ಜಿ ಅಂತಾರ, ಆ ಕಡೆ ಗೋಲಿ ಬಜ್ಜಿ.
ಹೆಂಗೈತಿ ಬಡಂಗ?
ಫ್ರೆಶ್ ಐತಿ.
ಫ್ರೆಶ್ ಚಲೋ ಐತೆ.
ಕಾಂದ ಬೇಕು, ಕಾಂದ.
ಕಾಂದ ತರ್ತಾ ಇದ್ದಾರೆ.
ಹಾಂ,
ಬಂದು ನೋಡಿ, ಫ್ರೆಶ್ ಕಾಂದ.
ಒಂದೆರಡು ಕಾಂದ ತಗೊಂಡ್ ಬಡಂಗ್ ತಗೊಂಡ್. ಹ್ಮ್
ಚಲೋ ಐತೆ ಟೇಸ್ಟ.
ಮಸ್ತ್. ಸೊ ಫ್ರೆಂಡ್ಸ್, ಲೈಟಾಗಿ ಸ್ನ್ಯಾಕ್ಸ್ ತಿಂದು ಬಂದ್ವಿ. ನಾನು ಬಡಂಗ್ ತಗೊಂಡಿದ್ದೆ, ಇವರು ಮೈಸೂರು ಬಜ್ಜಿನ ತಗೊಂಡಿದ್ರು. ಸೊ ಚಲೋ ಐತಲ್ರಿ ಟೇಸ್ಟ್?
ಹ್ಞೂ,
ಹ್ಮ್ ಬಡಂಗ್ ಅಂತೂ ಫ್ರೆಶ್ ಮಾಡಿದ್ರು ಫುಲ್.
ನಾವು ಫಸ್ಟ್ ಬೋಣಿಗೆ ತೆಗಿ ಬಡಂಗದ.
ಹೌದಾ? ಈಗ ಮಾಡಿದಾರನಾರ?
ಹ್ಞೂ, ಈಗ ಬಿಸಿ ಬಿಸಿ ಅದಕ್ಕೆ ಇದ್ದಿಲ್ಲ ಅದ.
ಹಾ, ಅದಲ್ಲ ಅಂತ ಖಾರ ಇತ್ತು ಫುಲ್.
ಹ್ಞೂ,
ಆದ್ರೆ ನಾನು ಸ್ವೀಟ್ ತಿನ್ನೋ ಹಂಗಿಲ್ಲ, ಹಂಗಾಗಿ ನೀರ್ ಕುಡ್ದೆ ಖಾರನ ಸಹಿಸ್ಕೊಂಡೆ. <laughs> ಬಡಂಗ್ ಅಂದ್ರೆ ಖಾರನೇ ಇರ್ಬೇಕದು, ಖಾರ ಖಾರವಾಗಿರ್ಬೇಕು, ಅಂದಾಗೆ ರುಚಿ ಅನ್ಸುತ್ತ.
ಜೊತೆಗೆ ಈರುಳ್ಳಿ ಇದ್ರೆ ಅಂತೂ ಅದ್ರ ಟೇಸ್ಟೇ ಬೇರೆ.
ಹಾ, ಹೌದು. ಸೊ ಇವಾಗ ಎಷ್ಟು ವಾತಾವರಣ ಒಂಥರ ಆಯ್ತು ನೋಡ್ರಿ, ಎಷ್ಟು ಕತ್ಲಾದಂಗ. ಐದೂವರೆ ಏನೋ ಆಯ್ತು ಇವಾಗ ಟೈಮು.
ಹ್ಞೂ
ಇನ್ನ ನೆಕ್ಸ್ಟು ಮನೆ ಕಡೆಗೆ ಹೋಗ್ಬೇಕು. ನಮ್ಮ ದಾರಿ ಸಾಗ್ತಾ ಇದೆ, ಹೋಗ್ತಾ ಇದೀವಿ ಚಿಕ್ಕೋಡಿ ಕಡೆಗೆ. ರೋಡೆಲ್ಲ ಕ್ಲೀನ್ ಆಗಿದೆ, ಅಂದ್ರೆ ಯಾವುದು ಟ್ರಾಫಿಕ್ ಇಲ್ಲ, ಏನಿಲ್ಲ, ವೆಹಿಕಲ್ಸ್ ಇಲ್ಲ. ಸಮಾಧಾನವಾಗಿ ಹೋಗೋಣ. ಹಾ ರೀ.
ಹ್ಞೂ.
ಸೊ ಫ್ರೆಂಡ್ಸ್, ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಹೋಪ್ ನಿಮಗೆ ಇವತ್ತಿನ ಈ ಬ್ಲಾಗ್ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ. ಮತ್ತೆ ಹೊಸ ಬ್ಲಾಗ್ ಒಂದಿಗೆ ನಿಮ್ಮೊಟ್ಟಿಗೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮ್ಮ ಚಾನೆಲ್ನ ನೋಡ್ತಾ ಇರಿ, ನಗ್ತಾ ಇರಿ. Thanks for watching.